ನಮಸ್ಕಾರ, welcome to YoYo TV Kannada. ಕೊಪ್ಪಳದ ಬಿಜೆಪಿ ಹಾಲಿ ಸಂಸದ ಸಂಗಣ್ಣ ಕರಡಿಗೆ ಟಿಕೆಟ್ ಕೈತಪ್ಪಿದ್ದಕ್ಕೆ ಚುನಾವಣಾ ಪ್ರಚಾರದಿಂದ ದೂರ ಉಳಿದಿದ್ದಾರೆ. ಇದೀಗ ಅವರು ಕಾಂಗ್ರೆಸ್ ಶಾಸಕ ಲಕ್ಷ್ಮಣ ಸವದಿ ಅವರನ್ನು ಭೇಟಿ ಮಾಡಿದ್ದು ಇದೀಗ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಭಾರಿ ಕುತೂಹಲ ಮೂಡಿಸಿದೆ. ಕೊಪ್ಪಳದ ಹಾಲಿ ಸಂಸದರು ಆಗಿದ್ದ ಕರಡಿ ಸಂಗಣ್ಣ ಈ ಬಾರಿ ಟಿಕೆಟ್ ಸಿಗದಿದ್ದಾಗ ಸಮಾವೇಶದಲ್ಲಿ ಬಹಿರಂಗವಾಗಿ ಬಿಕ್ಕಿ ಬಿಕ್ಕಿ ಅತ್ತು ಅಸಮಾಧಾನ ಹೊರಹಾಕಿದ್ದು ಭಾರಿ ಸದ್ದು ಮಾಡಿತ್ತು. ಆಗ ಅವರು ಕಾಂಗ್ರೆಸ್ಗೆ ಸೇರ್ತಾರೆ ಎಂಬ ಮಾತುಗಳು ಕೂಡ ಕೇಳಿ ಬಂದಿತ್ತು. ಇದೀಗ ಲಕ್ಷ್ಮಣ ಸವದಿ ಅವರನ್ನ ಭೇಟಿಯಾಗಿದ್ದು ಮತ್ತು ಇಟ್ನಾಳ ದಂಪತಿಗಳು ಅವರ ಮನೆಗೆ ಹೋಗಿ ಅವರನ್ನು ಸನ್ಮಾನ ಮಾಡಿದ್ದು ಬಿಜೆಪಿಗೆ ಭಾರಿ ತಳಮಳ ಮೂಡಿಸಿದೆ. ಹೌದು, ಈ ಕುರಿತಾಗಿ ಶಾಸಕ ಲಕ್ಷ್ಮಣ ಸವದಿ ಮಾತನಾಡಿ, ಕಾಂಗ್ರೆಸ್ ಅಭ್ಯರ್ಥಿಯ ನಾಮಪತ್ರ ಸಲ್ಲಿಕೆಯಲ್ಲಿ ಭಾಗವಹಿಸಲು ಕೊಪ್ಪಳಕ್ಕೆ ಬಂದಿದ್ದೇನೆ. ಸಂಗಣ್ಣ ಕರಡಿ ನಮ್ಮ ಹಳೆಯ ಗೆಳೆಯ ಹಾಗೂ ಸಹೋದರ, ಅದಕ್ಕೆ ಅವರ ಭೇಟಿಗೆ ಬಂದಿದ್ದೇನೆ ಅಷ್ಟೇ. ಬಿಜೆಪಿಯಲ್ಲಿ ಒಳ್ಳೆಯ ಕೆಲಸ ಮಾಡಿದವರಿಗೆ ಅವಕಾಶ ತೆಗೆದು ಬೇರೆಯವರಿಗೆ ಕೊಟ್ಟಿದ್ದಾರೆ. ನಾನು ಬಿಜೆಪಿಯಲ್ಲಿ ಇದ್ದವನು. ಇತ್ತೀಚೆಗೆ ಬಿಜೆಪಿಯಲ್ಲಿ ತತ್ವ ಸಿದ್ಧಾಂತವನ್ನು ಬದಿಗಿಟ್ಟಿದ್ದಾರೆ. ಸಂಗಣ್ಣ ಅವರಿಗೆ ಅವಕಾಶ ಕೊಟ್ಟಿದ್ರೆ ಗೆಲ್ತಿದ್ರು ಅಂತ ವಿಶ್ವಾಸ ಇತ್ತು ಎಂದು ಮಾರ್ಮಿಕವಾಗಿ ನುಡಿದಿದ್ದಾರೆ ಲಕ್ಷ್ಮಣ ಸವದಿ. ನಾನು ನಮ್ಮ ಸ್ನೇಹಿತ ಸಹೋದರ ಅಂತ ಅವರ ಮನೆಗೆ ಬಂದಿದ್ದೇನೆ ಅಷ್ಟೇ. ಮೊದಲಿನಿಂದಲೂ ನಾನು ಮನೆಗೆ ಬಂದು ಹೋಗ್ತಿದ್ದೆ. ಅವರು ಬೆಳಗಾವಿಗೆ ಬಂದಾಗ ಬಂದು ಹೋಗ್ತಿದ್ರು. ನಮ್ಮದು ಸಂಗಣ್ಣ ಅವರದು ಕುಟುಂಬದ ಸಂಬಂಧವಾಗಿದೆ. ನಾನು ಈ ಹಿಂದೆ ಅವರನ್ನು ಕರೆದಾಗ ನಮಗೆ ಬೆಲೆ ಕೊಟ್ಟು ಬಿಜೆಪಿಗೆ ಒಂದೇ ಮಾತಿಗೆ ಬಂದಿದ್ದರು ಎಂದು ಹೇಳಿ ನೆನಪಿಸಿಕೊಂಡರು ಎಂದು ಸದ್ಯದ ಪರಿಸ್ಥಿತಿ ಬಗ್ಗೆ ಮಾತನಾಡಿದರು. ಅವರು ಅವರದೇ ಆದ ಸೇವೆಯನ್ನು ಪಕ್ಷದಲ್ಲಿ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಬರೋದ್ರ ಬಗ್ಗೆ ನಾವು ಮಾತನಾಡಿಲ್ಲ, ಅದಕ್ಕೆ ಇನ್ನೂ ಸಮಯ ಇದೆ. ಅದನ್ನ ಸಂಗಣ್ಣ ಅವರು ತೀರ್ಮಾನ ಮಾಡುತ್ತಾರೆ. ಅವರು ರಾಜಕೀಯ ನೆಲೆ ಹುಡುಕಿಕೊಳ್ಳಬೇಕು. ಅದನ್ನು ಅವರು ಅವರ ಕುಟುಂಬದ ಸದಸ್ಯರು ತೀರ್ಮಾನ ಮಾಡುತ್ತಾರೆ. ನಾನು ಪಕ್ಷಕ್ಕೆ ಯಾವುದೇ ಆಹ್ವಾನ ಕೊಟ್ಟಿಲ್ಲ, ಅದರ ಬಗ್ಗೆ ಚರ್ಚೆ ಕೂಡ ಮಾಡಿಲ್ಲ. ಅವರಿಗೆ ಒಳ್ಳೆಯ ಸೂಕ್ತ ಸ್ಥಾನಮಾನ ಸಿಗಲಿ ಅನ್ನೋದು ನನ್ನ ಆಸೆ ಎಂದಿದ್ದಾರೆ. ಬಂಗಾರ ಯಾರ ಅಂಗಡಿಯಲ್ಲಿ ಇದ್ರೂ ಕೂಡ ಅದು ಬಂಗಾರನೇ. ಕುದುರೆ ಓಡುತ್ತೆ ಅಂದ್ರೆ ಎಲ್ಲರೂ ಜಿದ್ದು ಕಟ್ಟೋರೆ. ಬಿಜೆಪಿಗೆ ವಿನಾಶಕಾಲೆ ವಿಪರೀತ ಬುದ್ಧಿ. 28 ಸೀಟ್ ಗೆಲ್ಲುವುದು ಗೋವಾ, ತಮಿಳುನಾಡು ಸೇರಿ ಹೇಳುತ್ತಿರಬಹುದು ಎಂದು ವ್ಯಂಗ್ಯವಾಡಿದರು ಅವರು. ಮಹಿಳೆಯರ ಬಗ್ಗೆ ಕುಮಾರಸ್ವಾಮಿ ಹೇಳಿಕೆ ವಿಚಾರವಾಗಿ ಪ್ರತಿಕ್ರಿಯಿಸಿ, ಕುಮಾರಸ್ವಾಮಿ ಅವರು ಅನುಭವಸ್ಥರು, ಅವರು ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡಬಾರದಿತ್ತು, ಅವರಿಗೆ ಆ ದುರ್ಬುದ್ಧಿ ಹೇಗೆ ಬಂತೋ ಗೊತ್ತಿಲ್ಲ ಎಂದು ಹೇಳಿದ್ದಾರೆ. ಒಟ್ಟಿನಲ್ಲಿ ಈ ಎಲ್ಲಾ ಬೆಳವಣಿಗೆಗಳನ್ನು ನೋಡಿದ್ರೆ ಸಂಗಣ್ಣ ಕರಡಿ ಅವರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಆದರದ ಸ್ವಾಗತ ಸಿಗುತ್ತದೆ. ಅದರ ಪರಿಣಾಮ ಬಿಜೆಪಿ ಅಭ್ಯರ್ಥಿ ಮತ್ತು ಪಕ್ಷದ ಮೇಲೆ ಗ್ಯಾರಂಟಿ ಬೀಳ್ತಿದೆ ಅಂತ ಹೇಳಲಾಗುತ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.